ಡೇ ಬಂದಿದ್ದಿನ ನಾನು ದೇವರೇ ನಿಮ್ಮ ಹತ್ರ ಬೇಡ್ಕೊಂಡು ಹೋಗ್ತೀನಿ, ನನ್ನ ಮಗಳು ಪ್ರೆಗ್ನೆಂಟ್ ಆಗಬೇಕು, ಒಂದು ಮಗು ಆಗಬೇಕು. ಅದು ಆಟೋಮೆಟಿಕ್ಕಾಗಿ ಹಾಗೆ ಆಯಿತು. ತುಂಬ ಸತ್ಯ ಇದೆ ಈ ದೇವರಿಂದ ನಂಗೆ ತುಂಬ ಒಳ್ಳೆಯದು ಆಗಿದೆ.
ಎಲ್ಲೆಲ್ಲೋ ಕೇಳಿ ಏನೇನೋ ಮಾಡಿ ಆದಮೇಲೆ ಭಾಳ ತೊಂದರೆಯಲ್ಲಿತ್ತು. ಇಲ್ಲಿ ಬಂದಮೇಲೆ ನಮಗೆ ಸ್ವಲ್ಪ ಸಮಾಧಾನ ಆಗಿದೆ, ಅಲ್ಪ ಸ್ವಲ್ಪ ತೀರ್ತಾ ಇದೆ.
ದೇವಸ್ಥಾನಕ್ಕೆ ಬಂದು ಒಂದು ಹರಕೆ ಕಟ್ಕೊಂಡು ಮನೆ ಕಟ್ಟಬೇಕು ಅಂತ ಇತ್ತು, ಅದು ಇವತ್ತು ಈಡೇರ್ತಾ ಇದೆ.
ನಂದು ಆಂಧ್ರ ಪ್ರದೇಶ ಅನಂತಪುರ ಡಿಸ್ಟಿಕ್ ಮಡಕ್ಸಿರ. ಇಲ್ಲಿ ಯಾರೋ ಸ್ವಾಮಿ ನನಗೆ ಹೇಳ್ತಾರೆ ಈ ಥರ ಮಾಡಿಸ್ಕೋ ಪೂಜಾ ಅಂತ, ಅದಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ.
ನಾವು ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಉತ್ತರ ಪ್ರದೇಶದಲ್ಲಿ 2 ಬಾರಿ 3 ಬಾರಿ ಹೋಗಿದ್ದೆ. ಆದರೂ ಅಲ್ಲಿ ಹೋದ್ಮೇಲೆ ಆಕರ್ಷಣೆ ಇಲ್ಲಿ ಅಟ್ಟೂರು ಗ್ರಾಮಕ್ಕೆ ನಮ್ಮನ್ನು ಬರ ಹೇಳ್ತೀವಿ.
ಭಾಳ ತೊಂದರೆಯಲ್ಲಿತ್ತು. ಇಲ್ಲಿ ಬಂದಮೇಲೆ ನಮಗೆ ಸ್ವಲ್ಪ ಸಮಾಧಾನ ಆಗಿದೆ, ಅಲ್ಪ ಸ್ವಲ್ಪ ತೀರ್ತಾ ಇದೆ, ವಾಸಿ ಆಗ್ತಾ ಇರೋ ಥರ. ಕಾಯಿಲೆ 90 ಭಾಗ ಬಂದಮೇಲೆ ಮೇಲಾದಮೇಲೆ 40% ಆಗಿದ್ದಂಗಿದೆ ಇವಾಗ ನಮಗೆ. ಎಲ್ಲೆಲ್ಲೋ ಕೇಳಿ ಏನೇನೋ ಮಾಡಿ ಆದಮೇಲೆ ನಾವು ಇದೇ ಊರಿನವರೇ, ಆದರೂ ನಮಗೆ ಗೊತ್ತಿರಲಿಲ್ಲ. ನಾವು ಸುಮಾರು ಒಂದು 5-6 ತಿಂಗಳ 7-8 ತಿಂಗಳಿಂದ ಬರ್ತಾಯಿದ್ದೀವಿ. ನಮಗೆ ಹೀಗೆ ಪ್ರಚಾರ ಆಯಿತು. ಆಮೇಲೆ ನಾವು ಯೂಟ್ಯೂಬ್ ಅದು ಇದು ನೋಡಿಕೊಂಡು ಬಂದು ನಾವು ಇಲ್ಲಿ ಇದ್ದು ಬರೋಕ್ಕಾಗಲಿಲ್ಲ. ನಮ್ಮ ಇದು ಸರಿ ಹೋದಾಗ ಇಲ್ಲಿ ಬಂದಮೇಲೆ ನಮಗೆ ಸರಿ ಹೋಗಿದೆ. ತೀರ್ಥಸ್ಥಾನ ಮಾಡಿದ ಮೇಲೆ ಮನೆಯಲ್ಲಿ ಹೋದರೆ ಶಾಂತಿ ಇರುತ್ತೆ, ನೆಮ್ಮದಿಯಾಗಿ ನಿದ್ದೆ ಬರುತ್ತೆ, ಆರಾಮಾಗಿರ್ತೀವಿ, ಏನು ಒಂದು ಯೋಚನೆ ಬರೋದಿಲ್ಲ, ಎಲ್ಲ ಆರಾಮಾಗಿ ಆಗ್ತಿದೆ ಇಲ್ಲಿ ಬಂದ ಮೇಲೆ. ಹೌದು.
ನಾನು ಫಸ್ಟ್ ಅದು ನಾನು ಯೂಟ್ಯೂಬಲ್ಲೇ ನೋಡಿ ಬಂದಿದ್ದು. ಬಟ್ ನಾನು ತುಂಬ ದಿನದಿಂದ ಬರಬೇಕು ಅಂದ್ಕೊಂಡು ಬರೋಕ್ಕಾಗಲಿಲ್ಲ. ಒಂದು ಸಾರಿ ಬಂದು ನಾನು ದೇವ್ರ ಹತ್ರ ಬೇಡ್ಕೊಂಡೋದೆ, ಅದು ಆಟೋಮೆಟಿಕ್ಕಾಗಿ ಹಾಗೆ ಆಯಿತು. ತುಂಬ ಸತ್ಯ ಇದೆ ಈ ದೇವರಿಂದ ನಂಗೆ ತುಂಬ ಒಳ್ಳೆಯದು ಆಗಿದೆ. ಸರ್, ನನಗೆ ಎರಡು ಅಂದ್ಕೊಂಡಿದ್ದೆ. ಒಂದು ನನ್ನ ಮಗಳಿಗೆ ಮಗು ಆಗಬೇಕು ಅಂದ್ಕೊಂಡಿದ್ದೆ.
ನಾನು ಇದೇ ತಿಂಗಳೇ ಆಗಬೇಕು. ಫಸ್ಟ್ ಡೇ ಬಂದಿದ್ದಿನ ನಾನು ದೇವರೇ ನಿಮ್ಮ ಹತ್ರ ಬೇಡ್ಕೊಂಡು ಹೋಗ್ತಿದ್ದು, ನನ್ನ ಮಗಳು ಪ್ರೆಗ್ನೆಂಟ್ ಆಗಬೇಕು, ನನ್ನ ಮಗು ಆಗಬೇಕು ಅಂದ್ಕೊಂಡೋಗಿದ್ದು. ನೆಕ್ಸ್ಟ್ ಮಂತೇ ನನ್ನ ಮಗಳು ಪ್ರೆಗ್ನೆಂಟ್ ಆದ್ಲು. ಅದು ನಂಗೆ ತುಂಬ ಖುಷಿ. ನನ್ನ ಮಗಳು ಇಲ್ಲಿಲ್ಲ, ಫಾರಿನಲ್ಲಿದ್ದಾಳೆ. ಅದು ನಂಗೆ ಖುಷಿ ಆಯಿತು. ಇನ್ನೊಂದು ನಾನು ಬೇಡ್ಕೊಂಡಿದ್ದೆ, ನನ್ನ ಮಗಳು TRC ಬರಬೇಕು ಅಂತ. ಇನ್ನೊಬ್ಬ ಮಗಳು ಅಲ್ಲೇ ಇದ್ದಾಳೆ, ಅದು TRCನೂ ಬಂತು. ಅದು ನಂಗೆ ಖುಷಿ ಇದೆ. ಈ ದೇವರಲ್ಲಿ ತುಂಬ ಸತ್ಯನೂ ಇದೆ. ನಾವೇನು ಅಂದ್ಕೊಂಡ್ರೆ ಅದು ನೆನೆಸ್ಕೊಂಡು ಅದು ಹಾಗೆ ಆಗುತ್ತೆ, 100% ಹಾಗೆ ಆಗುತ್ತೆ. ಅದಕ್ಕೆ ದೇವರಂದರೆ ತುಂಬ ಇಷ್ಟ, ನಂಬಿಕೆಯಿಂದ ಬರ್ತೀವಿ ನಾವು.
ಈ ದೇವಸ್ಥಾನ ಸುಪ್ರಸಿದ್ಧವಾದಂಥ ಕ್ಷೇತ್ರ. ಇದು ಸುಮಾರು ಒಂದು 5,000ದಿಂದ 8,000 ವರ್ಷಗಳ ಇತಿಹಾಸ ಪೂರ್ವಕವಾದಂತಹ ದೇವಸ್ಥಾನ. ಯಾಕೆ ಇದು ಐತಿಹಾಸಿಕ ಪುರಾಣ ಪ್ರಸಿದ್ಧ ಕ್ಷೇತ್ರ ಅಂದ್ರೆ, ಈ ಸಾನ್ನಿಧ್ಯದಲ್ಲೇ ಹಿಂದೆ ಜನಮೇಜಯನ ಕಾಲದಲ್ಲಿ ಜನಮೇಜಯ ಮಹೋನ್ನತವಾಗಿ ಸರ್ಪಯಾಗ ನಡೆದಂಥ ಸ್ಥಳ ಇದು. ಈ ಸ್ಥಳದಲ್ಲಿ ಸರ್ಪಯಾಗ ನಡೆಸ್ತಾನೆ. ಸರ್ಪಯಾಗ ನಿಲ್ಲೋದಕ್ಕೆ ಕಾರಣ ಆಸ್ತಿಕ ಮಹಾಮುನಿಗಳು. ಆ ಆಸ್ತಿಕ ಮಹಾಮುನಿಗಳಿಂದ ಸರ್ಪಯಾಗ ನಿಲ್ಲುತ್ತೆ. ಸರ್ಪಯಾಗ ನಿಂತ ಮೇಲೆ ಅದಾದ ಮೇಲೆ ಈ ಪರೀಕ್ಷಿತ ಮಹಾರಾಜನ ಮಗನಾಗಿರ್ತಕ್ಕಂಥ ಜನಮೇಜಯನಿಗೆ ಏನಾಗುತ್ತೆ ಅಂದ್ರೆ ಮಕ್ಕಳಾಗೋದಿಲ್ಲ. ಇವರು ಪಾಂಡವಂಶದಲ್ಲಿ ಬರ್ತಾರೆ. ಪಾಂಡವ ವಂಶದಲ್ಲಿ ಚಂದ್ರವಂಶದಲ್ಲಿ ಬರ್ತಕ್ಕಂಥವ್ರು. ಅಭಿಮನ್ಯುವಿನ ಮಗ ಬಂದು ಈ ಪರೀಕ್ಷಿತ ಮಹಾರಾಜ. ಪರೀಕ್ಷಿತ ರಾಜನಿಗೆ ಹಾವು ಕಚ್ಚಿದ್ರಿಂದಲೇ ಈ ಜನಮೇಜಯ ಏನು ಮಾಡ್ತಾನೆ ಅಂದ್ರೆ ತನ್ನ ತಂದೆಗೆ ಸಾವಿಗೆ ಕಾರಣರಾದಂತಹ ಸರ್ಪಕುಲನೇ ನಾಶ ಮಾಡೋಣ ಅಂತ ಹೇಳಿ ಸರ್ಪಯಾಗ ನಡೆಸ್ತಾನೆ. ಆ ಸರ್ಪಯಾಗ ನಡೆದಂಥ ಸ್ಥಳ ಯಾವುದು ಅಂದ್ರೆ ಈ ಪುಣ್ಯಕ್ಷೇತ್ರ, ಈ ಪುಣ್ಯಭೂಮಿ. ಈ ಪುಣ್ಯಭೂಮಿಯಲ್ಲಿ ಸರ್ಪಯಾಗ ನಡೆದ ಮೇಲೆ ಏನಾಗತ್ತೆ ಅಂದ್ರೆ ಆಸ್ತಿಕ ಮಹಾಮುನಿಗಳಿಂದ ಅದು ನಿಂತು ಹೋಗುತ್ತೆ ಬ್ರಹ್ಮನ ವರದಿಂದ. ನಿಂತು ಹೋದ್ಮೇಲೆ ಏನಾಗುತ್ತೆ ಅಂದ್ರೆ ಈ ಪಾಂಡವಂಶ ಮುಂದುವರಿಯೋದಿಲ್ಲ, ಅವನಿಗೆ ಮಕ್ಕಳಾಗೋದಿಲ್ಲ. ಅದಕ್ಕೆ ಕಾರಣ ಏನು ಅಂತ ಆಸ್ತಿಕ ಮಹಾಮುನಿಗಳನ್ನ ಕೇಳಿದಾಗ, ಸರ್ಪಗಳನ್ನ ಕೆಣಕದ್ರೇನೆ ಸರ್ಪದೋಷ ಬರುತ್ತೆ, ಅಂಥದ್ರಲ್ಲಿ ನೀನು ದೊಡ್ಡದಾಗಿ ಇಷ್ಟೊಂದು ಸಾವಿರಾರು ಲಕ್ಷಾಂತರ ಸರ್ಪಗಳನ್ನ ಅಗ್ನಿಯಲ್ಲಿ ಆಹುತಿ ಮಾಡಿದ್ಯಾ, ಆದ್ರಿಂದ ನಿನಗೆ ಮಕ್ಕಳಾಗಿಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಪರಿಹಾರ ಏನು, ಪರಿಷ್ಕಾರ ಅಂತ ಏನು ಅಂತ ಹೇಳಿ ರಾಜ ಮತ್ತೊಮ್ಮೆ ಪ್ರಶ್ನೆ ಮಾಡಿದಾಗ ಆಗ ಆಸ್ತಿಕ ಮಹಾಮುನಿಗಳು ಹೇಳ್ತಾರೆ, ಇದಕ್ಕೆ ಪರಿಷ್ಕಾರ ನೀನು ನವಪಾಷಣದಿಂದ ನಿರ್ಮಿತವಾದಂತಹ ನಾಗಗಳೆಲ್ಲ ಪೂಜೆ ಮಾಡುವಂತಹ ಶಿವನನ್ನ ಪ್ರತಿಷ್ಠಾಪನೆ ಮಾಡು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ರಥಸಪ್ತಮಿಯ ದಿನ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಹೇಳಿ ಸಾನ್ನಿಧ್ಯದ ಒಂದು ವಿಶೇಷ ಆಗಿರುತ್ತೆ. ಮತ್ತೆ ಇಲ್ಲಿ ರಥಸಪ್ತಮಿಯಿಂದ ಶಿವರಾತ್ರಿವರೆಗೂ ಸಹ ಬೆಳಗ್ಗೆ 7:03 ಸರಿಯಾಗಿ ಸ್ವಾಮಿ ಮೇಲೆ ಇಷ್ಟೊಂದೆಲ್ಲ ಸಹ, ಅಂದ್ರೆ ಇದು ಗುಹ್ಯಾಂತರ ದೇವಸ್ಥಾನ, ಭೂಮಿಯಿಂದ ಕೆಳಗಡೆ ಇರುವಂತ ದೇವಸ್ಥಾನ, ಆದ್ರೂ ಸಹ ಸೂರ್ಯನ ಕಿರಣ ಪ್ರತಿ ರಥಸಪ್ತಮಿಯಿಂದ ಶಿವರಾತ್ರಿವರೆಗೂ ಬೆಳಗ್ಗೆ 7:03 ಸ್ವಾಮಿ ಮೇಲೆ ಬೀಳುವಂಥದ್ದು ಬಹಳ ವಿಶೇಷವಾಗಿರುತ್ತೆ. ಇಲ್ಲಿ ಯಾರೇ ಭಕ್ತಾದಿಗಳು ಬಂದರೂ ಸಹ ಅವರಿಗೆ ಸರ್ವ ಸಂಕಷ್ಟಗಳು ಸಹ ದೂರ ಆಗುತ್ತೆ. ಯಾಕೆಂದ್ರೆ ಹಿಂದೆ ಪ್ರತಿಷ್ಠೆ ಮಾಡಿರುವಂತಹ ದೇವಸ್ಥಾನ ಅಲ್ಲ, ಈಗ ಪ್ರತಿಷ್ಠೆ ಮಾಡಿರುವಂತಹ ದೇವಸ್ಥಾನ ಅಲ್ಲ, ಇದು ಋಷಿಮುನಿಗಳು ಪ್ರತಿಷ್ಠಾಪನೆ ಮಾಡಿರೋದ್ರಿಂದ ಇಲ್ಲಿ ಬಹಳ ಅಗಾಧವಾದಂಥ ಶಕ್ತಿ ಇದೆ. ಬಂದಂತ ಭಕ್ತಾದಿಗಳ ಸರ್ವ ಕಷ್ಟಗಳನ್ನ ಸದಾಕಾಲ ಭಗವಂತ ಪರಿಹರಿಸ್ತಾ ಬಂದಿದ್ದಾನೆ. ಇಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಯಲ್ಲಿ ಇಲ್ಲಿ ಚಕ್ರ ಸ್ನಾನ ಮಾಡಿಸುವಂಥದ್ದು ವಿಶೇಷ. ಈ ಚಕ್ರ ಸ್ನಾನದ ವಿಶೇಷ ಏನು ಅಂದ್ರೆ, ಹಿಂದೆ ಜನಗಳೇನು ಮಾಡ್ತಾ ಇದ್ರು ಅಂದ್ರೆ ವಾಮಮೂಲ ಅಂದ್ರೆ ವಾಮಾಚಾರ ಅಂತ ಹೇಳಿ ಈ ಪ್ರಯೋಗಾದಿಗಳನ್ನ ಮಾಡಿಸ್ತಾ ಇದ್ರು. ಅದು ಹಿಂದೆ ನಡೆದಿದ್ದು ಇದೆ. ಇದು ಜನಗಳ ಮೇಲೆ ನಂಬಿಕೆ, ವಿಶ್ವಾಸ ಇದ್ದವ್ರು ನಂಬ್ತಾರೆ, ಇಲ್ಲ ಅಂದ್ರೆ ಇಲ್ಲ, ಅದು ಅವ್ರಿಗೆ ಬಿಟ್ಟಿರುವಂಥದ್ದು. ಯಾಕೆಂದ್ರೆ ಕೆಟ್ಟದಿದೆ ಅಂದ್ಮೇಲೆ ಒಳ್ಳೇದಿದ್ದೇ ಇದೆ. ಹಾಗಾಗಿ ಒಳ್ಳೇದಿದೆ ಅಂದ್ಮೇಲೆ ಕೆಟ್ಟದ್ದು ಇದ್ದೇ ಇದೆ. ಹಗಲು ರಾತ್ರಿ ಹೇಗೆ ಈ ಮಂತ್ರ ಮತ್ತೆ ತಂತ್ರ ಎರಡೂ ಇದ್ದೇ ಇದ್ದಂಥದ್ದು. ಹಾಗಾಗಿ ಯಾರಿಗಾದ್ರೂ ವಾಮಾಚಾರ ಪ್ರಯೋಗ ಮತ್ತೆ ಮಾಟ ಮಂತ್ರ ಅಭಿಚಾರಿಕ ಮತ್ತೆ ಕೇಶ ಪ್ರಯೋಗ ವಸ್ತ್ರ ಪ್ರಯೋಗ ಈ ರೀತಿಯಾದಂಥ ಪ್ರಯೋಗಾದಿಗಳನ್ನ ಮಾಡಿಸಿದ್ರೆ ಇಲ್ಲಿ ಈ ಚಕ್ರ ಸ್ನಾನದಿಂದ ಹೋಮಗಳಿಂದ ಅದನ್ನ ಮುಕ್ತಿ ಮಾಡಿ ವಿಮುಕ್ತಿ ಮಾಡಿ ಅವ್ರಿಗೆ ರಕ್ಷಣಾತ್ಮಕವಾದಂಥ ಅನುಗ್ರಹಗಳು ಈ ತೀರ್ಥದಿಂದ ಲಭಿಸುವಂಥದ್ದಾಗತ್ತೆ. ಈ ದೇವಸ್ಥಾನದಲ್ಲಿ ಬಂದ್ರೆ ಖಂಡಿತವಾಗ್ಲೂ ಎಂಥದ್ದೇ ಕಷ್ಟವಿರ್ಲಿ, ಅಂದ್ರೆ ನಿಮ್ಮ ಹಾಸಿಗೆ ಎಷ್ಟಿದೆ ಅಷ್ಟು ಕಾಲ್ ಚಾಚುವಂತ ಕಷ್ಟ ಇದ್ರೆ ಖಂಡಿತವಾಗ್ಲೂ ನಿವಾರಣೆ ಆಗತ್ತೆ. ಇಲ್ಲಿ ಬಂದು ನಿಮ್ಗೆ ಉನ್ನತವಾದಂತಹ ಹುದ್ದೆಲಿದ್ದು ಸಹ ಇನ್ನೂ ಉನ್ನತವಾದಂತಹ ಹುದ್ದೆ ಬೇಕು ಅಥವಾ ಬೇರೆ ಏನೋ ಬೇಕು, ದೊಡ್ಡದಾದಂಥ ಬಂಗ್ಲೆ ಬೇಕು, ಈ ರೀತಿಯಾದಂಥ ಅಭಿಷ್ಟಗಳು ಖಂಡಿತವಾಗ್ಲೂ ಭಗವಂತ ಈಡೇರಿಸಲ್ಲ. ಯಾಕೆಂದ್ರೆ ನಿಮ್ಮ ಜನ್ಮ ಜನ್ಮಗಳ ಜಾತಕ ಭಗವಂತನಿಗೆ ಗೊತ್ತಿರುತ್ತೆ. ಹಾಗಾಗಿ ನಿಮ್ಗೆ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಆರೋಗ್ಯದಲ್ಲಿ ಏನಾದ್ರೂ ತಾಪತ್ರಯಗಳಾಗಿದೆ ಮತ್ತೆ ತುಂಬಾ ದಾರಿದ್ರ ಅನುಭವಿಸ್ತಾ ಇದ್ದೀನಿ, ಸಂಕಷ್ಟದಲ್ಲಿದ್ದೀನಿ, ಇಂಥವ್ರು ಬಂದ್ರೆ ಖಂಡಿತವಾಗ್ಲೂ ಇಲ್ಲಿ ಪರಿಹಾರ ಆಗುವಂಥದ್ದಾಗತ್ತೆ.
ನಾವು ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಉತ್ತರ ಪ್ರದೇಶದಲ್ಲಿ 2 ಬಾರಿ 3 ಬಾರಿ ಹೋಗಿದ್ದೆ. ಆದರೂ ಅಲ್ಲಿ ಹೋದ್ಮೇಲೆ ಆಕರ್ಷಣೆ ಇಲ್ಲಿ ಅಟ್ಟೂರು ಗ್ರಾಮಕ್ಕೆ ನಮ್ಮನ್ನು ಬರೆಳ್ತು. ಒಂದು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ, ತುಂಬ ಆಕರ್ಷಣೆ ಆಗಿದೆ. ನಾವಿಲ್ಲಿ ಕುತ್ಕೊಂಡಂಥ ವ್ಯವಹಾರಗಳೆಲ್ಲ ವ್ಯಾಪಾರ ವ್ಯವಹಾರ ಪ್ರತಿಯೊಂದು ನಮಗೆ ಒಳ್ಳೆಯದಾಗ್ತಾ ಇದೆ. ಆ ಪ್ರಯುಕ್ತ ಪ್ರತಿ ಅಮಾವಾಸ್ಯೆ ಪೌರ್ಣಮಿಲಿ ನಾವು ಇಲ್ಲಿ ಬರ್ತಾ ಇದ್ದೀವಿ. ಈ ಕಾಶಿ ವಿಶ್ವನಾಥ ಸನ್ನಿಧಿಯಲ್ಲಿ ನಮಗೆ ತುಂಬ ಒಳ್ಳೆಯದಾಗಿದೆ.
ಅನ್ಕೊಂಡಿರೋ ಕೆಲಸ ಎಲ್ಲ ಆಗಿದೆ.
ಕಂಪ್ಲೀಟ್ 100ಕ್ಕೆ 100 ನಮಗೆ ನಂಬಿಕೆ ಇದೆ. ಅಂದರೆ ಆಗಿದೆ ಅನ್ನೋದಕ್ಕಿಂತ ನಮ್ಮ ದೃಢದಲ್ಲಿ ನಮಗೆ ಆತ್ಮವಿಶ್ವಾಸ ಇದೆ. ಆ ಆತ್ಮವಿಶ್ವಾಸದ ಮೇಲೆ ನಾವು ಇಲ್ಲಿಗೆ ಬರ್ತಾ ಇರೋದು. ನನಗೆ ಯಾವುದೋ ಸ್ವಲ್ಪ ಹಣದ ಮೂಲ ಬರಬೇಕಾಗಿತ್ತು, ಸ್ಟ್ರಕ್ ಆಗಿತ್ತು. ಅದ್ರ ಮಾರ್ಗದರ್ಶನದಲ್ಲಿ ಇಲ್ಲಿ ಬಂದ ಮೇಲೆ ನನಗೆ ಒಳ್ಳೆಯದಾಯಿತು, ಬಂತು.
ನನ್ನ ಹೆಸರು ರಾಜೇಶ್ ಅಂತ. ಮೂಲತಃ ನಾವು ಕೊಳಗಂಡಳ್ಳಿ, ಕನಕಪುರ ತಾಲೂಕಿನವರು. ಇಲ್ಲಿ ಬಂದೋದ್ಮೇಲೆ ನನಗೆ ಕಾರ್ಯ ಎಲ್ಲ ವ್ಯವಹಾರಗಳು, ವ್ಯವಹಾರ ಎಲ್ಲ ಚೆನ್ನಾಗಿ ನಡೀತಿದೆ. ಅದಕ್ಕೆ ಇಲ್ಲಿ ಬಂದು ಈ ಸ್ವಾಮಿ ಸನ್ನಿಧಿಲಿ ಪೂಜೆ ಮಾಡಿಸ್ಕೊಂಡು ಹೋದರೆ ಏನೋ ಒಂದು ಮನಸ್ಸಿಗೆ ಸಂತೋಷ. ಇಲ್ಲಿ ಬಂದು ಹೋದ್ಮೇಲೆ ನನ್ನ ವ್ಯವಹಾರಗಳೆಲ್ಲ ನಡೀತಾಯಿದೆ.
ಯಾವ್ದಾದ್ರು ಒಂದು ಉದಾಹರಣೆ ಕೊಡೋದಾದ್ರೆ?
ನನಗೆ 1-1.5 ವರ್ಷ ವ್ಯವಹಾರನೇ ಇರಲಿಲ್ಲ. ರಿಯಲ್ ಎಸ್ಟೇಟ್ ವ್ಯವಹಾರ ಓದ್ತಾ ಇದ್ದೀನಿ. ಆವಾಗ ಇಲ್ಲಿ ಬಂದು ಹೋದ್ಮೇಲೆ, ಒಂದು ಪೂಜೆ ಮಾಡಿಸ್ಕೊಂಡು ಹೋದ್ಮೇಲೆ ಸಾಧಾರಣ ವ್ಯವಹಾರ ನಡೀತಾಯಿದೆ. ಇಲ್ಲಿ ಬಂದು ಹೋದ್ಮೇಲೆ ನಮಗೆ ಭಾರಿ ಅನುಕೂಲ ಆಗಿದೆ. ನಾವು ಭಾಳ ಜನಗಳಿಗೆ ಹೇಳ್ತಾ ಇದ್ವಿ, ಕಷ್ಟದಲ್ಲಿರೋರು ಬಂದು ಹೋಗ್ರಿ, ಈ ಸ್ವಾಮಿ ಸನ್ನಿಧಿಗೆ ಬಂದು ಹೋದರೆ ಭಾಳ ಅನುಕೂಲ ಆಗುತ್ತೆ ಅಂತ ನಾವು ಹೇಳಿ, ನಾವು ಇಲ್ಲಿ ಒಂದು ವರ್ಷದ ಮೇಲ್ಪಟ್ಟು ಬರ್ತಾಯಿದ್ದೀವಿ. ನಾನು ಮಾಡಿದ್ದೀನಿ, ಚಕ್ರಸ್ನಾನ ಮಾಡಿದ್ದೀನಿ, ಸುದರ್ಶನ ಹೋಮ ಮತ್ತು ಹೋಮಗಳಿಗೆಲ್ಲ ಕುಂತಿದ್ದೀನಿ, ಬಂದು ಹೋಗಿದ್ದೀನಿ. ಇಲ್ಲಿ ಬಂದು ಹೋದ್ಮೇಲೆ ಒಂದು ಪೂಜೆ ಮಾಡಿಸ್ಕೊಂಡು ಹೋದ್ರೇ ಮನ್ಸಿಗೆ ಶಾಂತಿ. ಇಲ್ಲಿ ಬಂದು ಹೋದ್ರೇ ಏನೋ ಒಂದು ಮನಸ್ಸಿಗೆ ಹುಮ್ಮಸ್ಸು, ವ್ಯವಹಾರಗಳಿಗೆ ಎಲ್ಲದಕ್ಕೂ ಅನುಕೂಲ ಆಗಿದೆ. ಅದರಿಂದ ನಾನು ಮಾಮೂಲಿ ಒಂದು ತಿಂಗಳಿಗೆ 15 ದಿನಕ್ಕೆ ಸ್ವಾಮಿಗಳಿಗೆ ಫೋನ್ ಮುಖಾಂತರ ಮಾತಾಡಿಕೊಂಡು ಬಂದು ಹೋಗ್ತಾ ಇರ್ತೀವಿ.
ನಾವಿಲ್ಲಿ ಭಾಳ ದಿನಗಳಿಂದ ಬರ್ತಾ ಇದ್ದೇವೆ. ಭಗವಂತ ನಮಗೆಲ್ಲ ಅನುಗ್ರಹ ಕೊಟ್ಟಿದ್ದಾನೆ. ಇಲ್ಲಿ ಬಂದ ಮೇಲೆ ನಮಗೆ ಕೊಡೋಂಥ ಜನಗಳು ದುಡ್ಡುಗಳು ಹೋಗಿತ್ತು. ನಾವು ಭಗವಂತನಿಗೆ ಬಂದು ನಾವು ಹರಕೆ ಮಾಡ್ಕೊಂಡು ಹೋದ ಮೇಲೆ ಆ ದುಡ್ಡುಗಳು ಸ್ವಲ್ಪ ಸ್ವಲ್ಪ ದುಡ್ಡುಗಳು ಬರೋ ಹಂಗಾಯಿತು. ಅದರ ಸಲುವಾಗಿ ನಾವು ಅಮಾವಾಸ್ಯೆಯಲ್ಲಿ ಪೌರ್ಣಮಿಯಲ್ಲಿ ಆ ಸ್ವಾಮಿ ಸನ್ನಿಧಿಗೆ ಬಂದು ನಾವು ಒಂದು ಸ್ವಲ್ಪ ಹೊತ್ತು ಇಲ್ಲಿ ಕೂತಿದ್ದು ಪೂಜೆ ಮಾಡಿಸ್ಕೊಂಡು ಆ ಭಗವಂತನ ಜ್ಞಾನ ಮಾಡ್ಕೊಂಡೋದ್ರೆ ನಮಗೆ ಮನಸ್ಸು ಅಷ್ಟೇ ಸಂತುಷ್ಟಿಯಾಗಿರ್ತದೆ. ಅದರ ಸಲುವಾಗಿ ನಾವು ಅಮಾವಾಸ್ಯೆಯಲ್ಲಿ ಪೌರ್ಣಮಿಯಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ನಾವು ಹೋಗ್ತಾಯಿದ್ದೀವಿ.
ದೇವಸ್ಥಾನಕ್ಕೆ ಬಂದು ಒಂದು ಹರಕೆ ಕಟ್ಕೊಂಡು ಬಂದು ನಾವು ದೇವಸ್ಥಾನದಲ್ಲಿ ಮನೆ ಕಟ್ಟಬೇಕು ಅಂತ ಇತ್ತು. ಅದು ಇವತ್ತು ಈಡೇರ್ತಾ ಇದೆ. ಅದರಿಂದ ಸ್ವಾಮಿ ಶಿವ ಕಾಶಿ ವಿಶ್ವನಾಥ ನಮಗೆ ನೆರವೇರಿಸ್ತಾ ಇದ್ದಾರೆ. ಎಲ್ಲ ನಾವು ಬಂದು ಇಲ್ಲಿ ದೇವರ ಹತ್ರ ಬೇಡ್ಕೊತೀವಿ. ತುಂಬ ಒಳ್ಳೆಯದಾಗಿದೆ.